ನನ್ನ ಮನೆ ಒಂದು ಅರ್ಧದಲ್ಲಿ ಕಟ್ಟೆ 10 ಲಕ್ಷ ಲೋನ್ ಮಾಡಿದೆ. ನನಗೆ ಅದು ಕಟ್ಟಲಿಕ್ಕೆ ಆಗಲಿ ಅಂದರೆ ಕೊರೋನಾ ಟೈಮಲ್ಲಿ ನಾನು ಕಟ್ಟಿದ್ದೆ, ಬಾಕಿ ಇರಲಿಲ್ಲ. 1.5 ಲಕ್ಷ ಬಾಕಿ ಆಯಿತು. ಅದು ಏಲಮಿಗೆ ಹೋಗಲಿ ಅಂತ ಬಿಟ್ಟು ಬಿಟ್ಟೆ. ನನ್ನ ಮಗಳದ ಎಜುಕೇಷನ್ ಆಗಲಿ ಅಂತ ಹೇಳಿ ನನಗೆ ಅದೇ ಬೇಕಿತ್ತು. ಮಗಳ ಒಂದು ಎಜುಕೇಷನ್, ಅವಳ ಆಸೆಯನ್ನು ಮುಗಿಸಿಕೊಡುವ ಅಂತ ಹೇಳಿ ಆಸೆ ಈಗ ನಿರಾಸೆ ಆಯ್ತಲ್ಲ ದೇವರೇ. ಸುಸೈಡ್ ಮಾಡಬೇಕಂತ ಇದ್ದಿದ್ದರೆ ಅವಳಿಗೆ ಡೆಲ್ಲಿಯಲ್ಲಿ ಮಾಡ್ಬೋದಿತ್ತಲ್ಲ, ಪಂಜಾಬಿಗೆ ಹೋಗಬೇಕಿತ್ತ, ಅಲ್ಲಿ ಹೋಗ್ಬೇಕಂತಿರಲಿಲ್ಲ. ಡೆಲ್ಲಿಯಲ್ಲಿ ಅವಳು 4ನೇ ಫ್ಲೋರಲ್ಲಿ ಅವಳ ರೂಮ್ ಇರೋದು, 4ನೇ ಫ್ಲೋರಲ್ಲಿ, ಅಲ್ಲಿಂದಲೇ ಹಾರ್ಬೋದಿತ್ತು. ಇಲ್ಲ ಫೋನ್ ಕೊಡೋದಿಲ್ಲ ಅಂತೇಳಿ, ನೀವು ಫೋನ್ ಇಡಿ, ಎಲ್ಲ ಗೊತ್ತು ನಾಟಕ ನಿಮ್ಮದು, ಫೋನ್ ಇಡಿ ಅಂತ ಹೇಳಿದೆ ನಾನು. ಇಲ್ಲ ಸೈಬರ್ ಅಂತಲೇ ಎನಿಸಿದ್ದು ನಾನೆಲ್ಲ ಕಡೆ ಬರ್ತಾ ಉಂಟಲ್ಲ, ಸೈಬರ್ ಅಂತಲೇ ಎನಿಸಿದ್ದು.
ಅಂದರೆ ನೀವು ಎನಿಸಿದ್ರಿ ಇದು ಸೈಬರ್ ಫ್ರಾಡ್
ಲಾಸ್ಟಿಗೆ ಅವ್ರು ಹೇಳಿದ್ರು, ಇಲ್ಲ ನಿಮ್ಮ ಮಗಳು ಇಲ್ಲಿ ಸುಸೈಡ್ ಮಾಡಿಕೊಂಡಿದ್ದಾಳೆ, 4ನೇ ಮಹಡಿಯಿಂದ ಮಾಳಿಗೆ ಅಂತದೇ ಹೇಳಿದರು. ಅಲ್ಲಿಂದ ನಾನೇ ನನ್ನ ಮಗಳು ಸುಸೈಡ್ ಮಾಡೋದಿಲ್ಲ ಹೇಳಿದೆ ನಾನು.
ಯಾರಿಗೆ?
ಮನೆಯವರಿಗೆಲ್ಲ, ನನ್ನ ಮಗನಿಗೆ, ತಂದೆಗೆ ಸೊಸೆ ಹೋದ್ಲು, ಅವಳಿಗೆ ನೋಡಬೇಕು ಅಂತ ಸೊಸೆ ಹೋದ್ಲು. ಅವಳಲ್ಲಿ ಮಾತನಾಡಿ ಅವಳು ಹೋದ್ಲು.
ನೋಡಲಿಕ್ಕೆ ಬಿಟ್ಟರು.
ನಾನೇ ನೋಡಲೇಬೇಕು ಅಂತೇಳಿ ಮಮ್ಮಿ ಬರೋದು ಬೇಡ, ನನಗೆ ಜೋರು ಮಾಡಿದರೆ ಎಲ್ಲ ಬರೋದು ಬೇಡ. ಅಮ್ಮ ಮತ್ತು ತಂಗಿ ಬಿಡಲೇ ಇಲ್ಲ ನನ್ನನ್ನು ಹೋಗಲಿಕ್ಕೆ, ನೋಡ್ತೇನೆ ಅಂತ ಹೇಳಿ. ನನ್ನ ಮೈದುನ ಹೋದ, ಮತ್ತು ಇನ್ನೊಬ್ಬ ಮೈದುನ ಅವನು ಹೋದ, ಮತ್ತು ಸುರೇಶ್, ಪುದುವೆಟ್ಟು ಸುರೇಶ್ ಅವನು ಹೋದ. ಅವರೆಲ್ಲ ನೋಡಿ ಬಂದಂತ ಲಾಸ್ಟಿಗೆ ನನ್ನ ಗಂಡ ಪಾಪ ಕರ್ಕೊಂಡು ಬಂದು ನನ್ನನ್ನು ನೋಡಿ ತೋರಿಸಿ ಅಂತ ಹೇಳಿ ಅವರೇ ಕರ್ಕೊಂಡು ಹೋಗಿದ್ದು ನನ್ನನ್ನು. ಮುಖ ನೋಡಿ ಏನು ಮುಖದಲ್ಲಿ ಒಂದು ಚೂರು ಗಾಯ ಇಲ್ಲ. ಅವಳು ಮೇಲಿಂದ ಆತ್ಮಹತ್ಯೆ ಮಾಡಿದ ಒಂದು ಕವಚಿ ಬೀಳಬೇಕು, ಇಲ್ಲದ್ರೆ ಹೀಗೆ ಬೀಳಬೇಕು, ಒಂದು ಮುಖಕ್ಕೆಲ್ಲ ತಲೆಗೆ ಪೆಟ್ಟ. ವಿಡಿಯೋ ತೋರಿಸಿದಂತ CC camera ಫುಟೇಜ್ ತೋರಿಸಿದಾರಂತೆ.
ಹಾಂ,
ಕಾಲಿನ ಮೇಲಿಂದ ಬೀಳೋದು ಮಾತ್ರ ತೋರಿಸಿದಾರಂತೆ. ಎಲ್ಲಿಂದ ಯಾವ ಥರ ಹೇಗೆ ಅಂತ ಇಲ್ಲ ಇಲ್ಲ
ಬಿದ್ದದಂತ ಗೊತ್ತು, ಖಚಿತ ಇಲ್ಲ. ಅಂದರೆ ನಿಮಗೆ ಯಾವ ರೀತಿ ಅನಿಸ್ತದೆ? ಯಾಕೆ ಅಂತ ಹೇಳಿದರೆ ಅವಳು ಆತ್ಮಹತ್ಯೆ ಮಾಡಿಕೊಂಡಿರ್ಬೋದಾ ಅಥವಾ ಏನಾದರೂ ಕೊಲೆ ಮಾಡಿರ್ಬೋದಾ?
ಇಲ್ಲ, ಆತ್ಮ ಕೊಲೆನೇ ಆಗಿದೆ ಇದು. ಏನೋ ನನಗೆ ಡೌಟು. ಅಲ್ಲಿ ಸರ್ ಮನೆ ಕರೆಸಿದ್ದಾರೆ, ಅಲ್ಲಿ ಏನಾ ಮಾಡಿದ್ದಾರೆ ಅವರು, ಹೆಂಡತಿ ಸೇರಿಯೇ ಮಾಡಿದ್ದಲ್ಲ ಪ್ರೊಫೆಸರ್ ಎಂತ ಬಿಲ್ಚಿ ಒಂದು ಹೆಸರು, ಬಿಜಿ ಮ್ಯಾಥಿ ಅಂತ ಹೆಸರು.
ಅಂದರೆ ಪ್ರೊಫೆಸರ್ ಬಿಜಿಲ್ ಮ್ಯಾಥ್ಯೂ ಇನ್ಸಿಡೆಂಟ್
ಅದೇ ಮಗು ಹೇಳಿತ್ತು, ಅಪ್ಪ ಕರೆಸಿದ್ರು ಅಂತ ಹೇಳಿತ್ತು. ಏನೋ ಅವರು ಹೆಂಡತಿ ಗಂಡ ಇಬ್ಬರು ಸೇರಿ ಏನೋ ಮಾಡಿದ್ದಾರೆ. ತಂದು ಲಾಸ್ಟ್ ತಂದು ಕಾಲೇಜಲ್ಲಿ ಮಾಡಿ ಅವರು CC ಕ್ಯಾಮ್ರಾದ ಅಂದರೆ ಕಾಲೇಜಿಗೆ ಹೋಗಿದ್ದಾಳೆ ಇರಬೇಕು ಅವಳು, ಒಳಗೆ ನಡೆಯುವುದೆಲ್ಲ CC ಕ್ಯಾಮ್ರಾದಲ್ಲಿ ಮೊಬೈಲಲ್ಲಿ ಮಾತಾಡೋದೆಲ್ಲ ಉಂಟಂತೆ CC.
ಕೊಡದೆ ಎಂತ ಆಟ ಆಡಿಸಿದ್ರು ಪ್ರೊಫೆಸರ್ ಅಂತೇಳಿ ಹೇಳ್ತಾರೆ. ಅಂದರೆ ಏನಂತ ಹೇಳಿದಾಳೆ?
ಹೌದು ಹೌದು ಹೌದು, ನನಗೆ ಹೇಳಿದಾಳೆ ಅವಳು, ನನ್ನಲ್ಲಿ ಹೇಳಿದಂತ ಗೊತ್ತುಂಟು. ಅದಕ್ಕಿಂತ ಮುಂಚೆ ಅಂದರೆ ಇದಾಗುವ ಮುಂಚೆ ಒಂದೆರಡು ತಿಂಗಳಿಂದ ಹೇಳ್ತಾ ಇದ್ದಾಳೆ, ಭಾರಿ ಬಾಕಿ ಎಲ್ಲ ಬಂತು ಮಮ್ಮಿ, ನನಗೆ ಒಂದು ಬರಲಿಲ್ಲ, ಒಂದು ಡಾಕ್ಯುಮೆಂಟ್ಸ್ ಬರಲಿಲ್ಲ.
ಹ್ಞೂ ಹ್ಞೂ
ಅದು ಮೇಯ್ನ್ ಬೇಕು ನನಗೆ ಜರ್ಮನಿ ಹೋಗಲಿಕ್ಕೆ.
ಹ್ಞೂ
ಹೇಗಾದ್ರು ನನಗೆ ಮಾಡಿ ಹಣ ಮಾಡಿ ಹಾಕಬೇಕು. 2 ಲಕ್ಷ ನೀವು ಆ ಹಣ ಮತ್ತು ಲೋನ್ ಮಾಡ್ತೀರಿ, ಲೋನಲ್ಲ ಅಂತ 11 ಲಕ್ಷ ಏನೋ ಅವರಿಗೆ ಅಕೌಂಟ್ ತೋರಿಸ್ಬೇಕಂತಲ್ಲ, NRI ಏನೋ ತೋರಿಸ್ಬೇಕು ಅಂತ ಹೇಳಿ ಹಾಗೆ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ಅಲ್ಲಿಂದ
ಮೊದಲು ಪೊಲೀಸರವರು ಅವಳು ಮಾನಸಿಕ ಖಿನ್ನತೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಂತ FIR ಮಾಡ್ಕೊಂಡಿದ್ರು.
ಹಾಂ ಹಾಂ ಹೌದು. ಅಲ್ಲ, ಅವರು FIR ಮಾಡಿದ ಹಾಗೆ ಅಲ್ಲ, ನನ್ನ FIR ಎಂತ ಮಾಡಿದರೆ ಗೊತ್ತಿಲ್ಲ. ನನ್ನನ್ನು ಕರೆಸಿದರು ಮತ್ತೆ ಸ್ಟೇಷನ್ಗೆ. ಎಲ್ಲ ಇವರೆಲ್ಲ ಹೋದ್ಮೇಲೆ ಲಾಸ್ಟ್ ಯಾರು ನನ್ನ ತಂಗಿ ಅಂತ ತಂಗಿ ಯಾರ ಬಂದು ಮೈದುನ ಯಾರ ಬಂದು ಕರ್ಕೊಂಡು ಹೋದರು.
ಹ್ಞೂ
ಕರ್ಕೊಂಡೋಗಿ ಅಲ್ಲಿ ಹೇಳಿದರು, ನಿಮ್ಮ ಸಿಗ್ನೇಚರ್ ಆಗಬೇಕು ಇದು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಗನಲ್ಲಿ ಕೇಳಿದೆ, ಅದು ಓದಿದ್ಯಾ ಮಗ ಕೇಳಿದೆ. ಓದಿದ್ದೆ, ನನ್ನ ಕನ್ನಡ ಕಸ ಇಲ್ಲ ಓದಲಿ, ಅದು ಪಂಜಾಬಿಯಲ್ಲಿ ಬರೆದಿದ್ದು ಮಮ್ಮಿ, ಅದು ಅವರು ಓದಿ ಹೇಳಿದ್ದಾರೆ ಹೀಗೆ ಹೀಗೆ ಬರೆದಿದ್ದು ಪೋಸ್ಟ್ ಮಾರ್ಟಮ್.
ಹ್ಞೂ
ಪೋಸ್ಟ್ ಮಾರ್ಟಮ್ ಅಲ್ವಾ ಅಂತ ಕೇಳಿದೆ. ಅಲ್ಲ, ಕೇಸ್ ತಿರುಗಿಸ್ಲಿಕ್ಕೆ ಕೇಳಿದೆ. ನಮ್ಮ ಇಲ್ಲಿ ಸೌಜನ್ಯದ ಅದಾಗಿ ಆಗ್ತದ ಮಗ ಕೇಳಿದೆ. ನಾನು ಹಾಗೇನೇ ಕೇಳಿದೆ ಅಲ್ಲಿ, ನಂಗೆ ನೆನಪಾಗಿ ಸೌಜನ್ಯ ನೆನಪಾಯಿತು ಆ ಹೊತ್ತಲ್ಲೇ ನನಗೆ.
ಹ್ಞೂ
ಹಾಗೇನಾಗ್ತದ ಕೇಳಿದೆ. ಅದಕ್ಕೆ ಇಲ್ಲ ಮಮ್ಮಿ, ಹಾಗೆ ಪಂಜಾಬಿ ಓದಿ ಹೇಳಿದ್ದಾರೆ ಅಂತ ಹೇಳಿದರು ಪೊಲೀಸ್ನವರು. ಪೊಲೀಸ್ನವರು ನಂಬಬೇಡ ಅಂತ ಹೇಳಿದೆ ನಾನು. ಇಲ್ಲ ಮಮ್ಮಿ ಸಿಗ್ನೇಚರ್ ಹಾಕಿ ನೀವು ಅಂತೇಳಿ ಸಿಗ್ನೇಚರ್ ಹಾಕಿದ್ದೆ. ಪುನೊಂದು ಪೇಪರಿಗೆ ಅದೆಂತಕ್ಕೆ ಕೇಳಿ, ಅದು ಸಹ ಬೇಕು. ಎರಡು ಮೂರು ಏನೋ ಹಾಕಿ ಸೈನ್ ಹಾಕಿಸಿದರು. ಹೇಳಿದರು ಇವರ PA ಹೋಗಿದ್ರು, ಯಾರ್ದು ನಮ್ಮ MPದು PA ಹೋಗಿ ಬಂದಿದ್ರಲ್ಲಿ ಅವರು 3-4 ಮಂದಿ ಬಂದಿದ್ದರು.
ಬ್ರಿಜೇಶ್ ಅಂತ.
ಅವ್ರು ಹೇಳಿದ್ರು, ನೀವು ಹೆದರಿ ಏನಾದರೂ ಕೇಸ್ ಬೇಡ ಹೇಳಿ. ನಾವು ಕೇಸ್ ಬೇಡ ಹೇಳಲಿಲ್ಲ, ನಮಗೆ ಗೊತ್ತಿಲ್ಲದ ಅವರಲ್ಲಿ ಹೇಳ್ತಾ ಇದ್ರಿಲ್ಲ.
ಹ್ಞೂ
ಹೆದರಿ ನಮಗೆ ಹೆದರಿಕೆ ಇಲ್ಲ ಅಂಥದ್ದು, ನಾವು ಅಲ್ಲಿಂದ ಇಲ್ಲಿ ಧೈರ್ಯದಲ್ಲಿ ಬಂದಿದ್ದೇವೆ, ನಮಗೆ ಅಂಥ ಹೆದರಿಕೆ ಇಲ್ಲ ಅಂತ ಹೇಳಿದೆ ನಾನು. ಕೇಸ್ ಆಗಲೇಬೇಕು ಹಾಗೆಲ್ಲ ಮಾಡಿದ್ದಾರೆ ಅಂತ ಹೇಳಿದರು. ಅವರು ಸಹ ರಿಪೋರ್ಟ್ ಓದಲಿಲ್ಲ, ಅವರು ಓದಲಿಲ್ಲ ರಿಪೋರ್ಟು. ಅನಂತರ ಲಾಸ್ಟಿಗೆ ಮಾಧ್ಯಮದವರು, ಹೌದು, ಅವರು ಹೋದರು, ಯಾರು MPದು PA ಎಲ್ಲ ಹೋದರು ಬಂದವರು. ಮಾಧ್ಯಮದವರು ಎಂತ ಮಾಡಿದರು, ಅವರು ಓದಿ ಹೇಳಿದ್ರಂತೆ, ನೋಡಿ ಒಂದು ಹೌದು ಮಹಾಜರದ ಅದಕ್ಕೆ ಪೋಸ್ಟ್ ಮಾರ್ಟಮಿಗೆ ಒಂದು, ಮತ್ತೊಂದು ಎಂತಕ್ಕೆ ನೀವು ಕೇಸ್ ಇಲ್ಲ ಅಂತೇಳಿ ಬರೆದಿದ್ದು ಅಂತ. ನಾನಷ್ಟು ನನ್ನನ್ನು ಇಲ್ಲಿ ಕಳಿಸಿ, ನಾವು ಈಚೆ ಬರ್ತಾ ಇದ್ದೇವೆ ಏರ್ಪೋರ್ಟಿಗೆ, ಅಮೃತ್ಸರ್ ಏರ್ಪೋರ್ಟ್. ನಾನು ಹೇಳಿದೆ ವಾಪಸ್ ಹೋಗುವ ನಮಗೆ ಅಂತ ಹೇಳಿದೆ, ಟಿಕೆಟ್ ಕ್ಯಾನ್ಸಲ್ ಮಾಡಿ ವಾಪಸ್ ಹೋಗುವ ಅಂತ ಹೇಳಿದೆ. ನಾನಲ್ಲಿ ಇಲ್ಲ, ಅವರು ಮಾಧ್ಯಮದವರು ಕರೆಕ್ಟ್ ಓದಿದ್ದಾರೆ, ನಾನು ಬಿಡುವುದಿಲ್ಲ ಹೇಳಿದೆ, ನಾನು ವಾಪಸ್ ಹೋಗುವ ಅಂತೇಳಿ. ಅವರು ಬೇಡ, ಇವರು ಬಿಡಲಿಲ್ಲ, ನನ್ನ ಒಟ್ಟಿಗಿದ್ದ ತಂಗಿನೂ ಬಿಡಲಿಲ್ಲ, ಅಮ್ಮನೂ ಬಿಡಲಿಲ್ಲ, ನೀನು ಹೋಗೋದು ಬೇಡ, ಇನ್ನು ಹೋದದ್ದು ಹೋಯಿತು ಅಂತ ಹೇಳಿಕೊಂಡು. ಅವರ ಚಿಕ್ಕಮ್ಮನ ಮಗ ಒಬ್ಬ ಅಲ್ಲಿದ್ದಾನೆ ಬ್ಯಾಂಗ್ಳೂರಲ್ಲಿ, ಅವನು ಅಲ್ಲಿದ್ದಾನೆ ಅಜೇಶ್ ಅಂತೇಳಿ, ನಾವು ಶಿಜು ಅಂತ ಕರೆದವನು, ಅವನು ಅಲ್ಲಿದ್ದ.
ಹ್ಞೂ ಹ್ಞೂ
ಅವರೆಲ್ಲ ಮಾತನಾಡಿದರು IG ಏನು ಮತ್ತೆ ಪ್ರೆಸ್ ಮೀಟ್ ಎಲ್ಲ ಮಾಡಿದರು ಅಂತ ನನಗೆ ಗೊತ್ತಿಲ್ಲ ಸರಿಯಾಗಿ.
ಹೌದು. ಅದನ್ನು ರೀಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರೊಫೆಸರ್ ಮೇಲೆ FIR ಮಾಡಿದ್ರು ನಾನು.
ಮತ್ತು ಆ ಪ್ರೊಫೆಸರ್ ಮೇಲೆ FIR, ಮತ್ತು ಕಾಲೇಜಿನ ಮೇಲೆ ಅಂತಂದರೆ ಅದು ಕಾಲೇಜ್ ಪ್ರೊಫೆಸರ್ ಅದೇ. ಮತ್ತು ಅವರ IG ಮತ್ತು SP ಒಳ್ಳೆ SSP ಅಂತದ, SSP special super ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಅವರು ಫುಲ್ಲು ಸಪೋರ್ಟ್ ಮಾಡಿದ್ರಂತೆ. ಈ ನಿಮಗೆ ಹೇಗೆ ಬೇಕು ಹಾಗೆ ಬರೆದು ಕೊಡಿ ನಮಗೆ ಅಂತ ಹೇಳಿದ್ರಂತೆ. ಕಾಲೇಜಿನವರು ಹೇಳೋದು ಕೇಸ್ ಕಾಲೇಜಿನ ಮೇಲೆ ಹಾಕಬಾರ್ದು, ನಾವು ಪ್ರೊಫೆಸರನ್ನು ತೆಗೆದಿದ್ದೇವೆ ಕೆಲಸದಿಂದ ಅಂತ, ನಮ್ಮ ಕಾಲೇಜಿನ ಹೆಸರು ಹಾಳಾಗ್ತದೆ ಅಂತ. ಇದಕ್ಕಿಂತ ಮುಂಚೆ ಎಷ್ಟೋ ಮರ್ಡರ್ ಆಯಿತು. ಅವರು 5 ಲಕ್ಷ 10 ಲಕ್ಷ ಕೊಟ್ಟು ಮುಗಿಸಿದ. ಕೇರಳದ ಈಚೆಗೆ ಒಂದಾಯಿತು, ಒಂದು ಹುಡುಗಂದದು. ಅದು ಸಹ ಹಾಗೆ ಹಣ ಕೊಟ್ಟು. ನಾನು ಹೇಳಿದೆ, ನಾನು ಹಣದಿಂದ ಹೋಗುವಳಲ್ಲ ನಾನು ಹೇಳಿದೆ. ನಾನು
ಏನಂತ ಹೇಳಿದರೆ ಪ್ರೊಫೆಸರನ್ನು ಈಗ ವಂದಿಸಿದ್ದಾರೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಉಂಟು.
ಹೌದು, ಪ್ರೊಫೆಸರ್ನ ಸಹ ಪ್ರೊಫೆಸರ್ ಹೆಂಡತಿಯನ್ನು ಸಹ ಇಬ್ಬರನ್ನು ಸಹ ಕಸ್ಟಡಿ ತೆಗೆದಿದ್ದಾರೆ ಅಂತ.
ಹ್ಞೂ
ಅವರು ಇಬ್ಬರು ಸಹ ನನಗೆ ಅವಳ ಮಾತಲ್ಲಿ ನನಗೆ ಡೌಟ್ ಆಯಿತು. ಇವರೆಲ್ಲ ಫಸ್ಟಿಗೆ ಅವಳ ಮಾತು ಕರೆಕ್ಟ್ ಅಂತ ಒಪ್ಪಿಕೊಂಡ್ರು. ಅವರು ಅಂದರೆ ಅವಳು ಹೇಳುವಾಗ ಹಾಗೆ ನಾನು ಹೋದ್ಮೇಲೆ ಇವಳು ಒಂದೊಂದು ಥರ ಹೇಳ್ತಾ ಇದ್ದಾಳೆ. ಒಮ್ಮೆ ಹೇಳಿದ್ಲು ಮಗಳು ನನ್ನ ಮನೆಗೆ ಬಂದಳು ಅಂತೇಳಿ, ಮತ್ತೊಮ್ಮೆ ಹೇಳ್ತಾಳೆ ನಾವು ಅವಳ ಹಾಸ್ಟೆಲಿಗೆ ಹೋಗಿ ಅವಳ ರೂಮಿಗೆ ಹೋಗಿ ಮಾತನಾಡಿದ್ದು ಅಂತ. ಮತ್ತೊಮ್ಮೆ ಹೇಳ್ತಾರೆ ನಾವು ಕಾಲೇಜಿಗೆ ಹೋಗಿ ಮಾತಾಡಿದ್ದು. ನನಗೆ ಅದರಲ್ಲಿ ಸಹ ನನಗೆ ಡೌಟ್ ಆಯಿತು. ನನಗೆ ಅವಳು ಸುಸೈಡ್ ಮಾಡಬೇಕಂತ ಇದ್ದಿದ್ದರೆ ಅವಳಿಗೆ ಡೆಲ್ಲಿಯಲ್ಲಿ ಮಾಡ್ಬೋದಿತ್ತಲ್ಲ, ಪಂಜಾಬ್ಗೆ ಹೋಗಬೇಕಿತ್ತ, ಅಲ್ಲಿ ಹೋಗ್ಬೇಕಂತಿರಲಿಲ್ಲ. ಡೆಲ್ಲಿಯಲ್ಲಿ ಅವಳು 4ನೇ ಫ್ಲೋರಲ್ಲಿ ಅವಳ ರೂಮ್ ಇರೋದು, 4ನೇ ಫ್ಲೋರಲ್ಲಿ, ಅಲ್ಲಿಂದಲೇ ಹಾರ್ಬೋದಿತ್ತು. ಇಲ್ಲರೆ ಅವಳ ಆಫೀಸಿಂದೆಲ್ಲ ಸ್ಪೈಸ್ ಜೆಟ್ ಹರಿಯಾಣ ಬಾರ್ಡ್ರ್ ಅದರ ಅಲ್ಲಿಂದ ಹಾರ್ಬೋದಿತ್ತಲ್ಲ ಅವಳಿಗೆ. ಹಾಗೆಯೇ ಆಗ್ತಾ ಇದ್ದಾರಂತೆ, ಹಾಗೆಯೇ ಆಗ್ತಾರೆ.
ಅಂದರೆ ಅಲ್ಲಿಯ ಪೊಲೀಸರೇ ಮಾಹಿತಿ ಕೊಟ್ಟದ್ರಿಂದ ಹಾಗೆ ಬರ್ತಾ ಇರೋದು ಅದು.
ಹಾಂ, ಪೊಲೀಸ್ನ ಮತ್ತು ಅದು ಅವರ ಕೇಸ್ ಬಿದ್ದು ಹೋಗಬೇಕು ಅಂತೇಳಿ ಕಾಲೇಜಿನವರು ಸಹ ಮಾಹಿತಿ ಕೊಟ್ಟದಂತೆ. ಅವರು ಹಾಗೆಯೇ ಮಾಹಿತಿ ಕೊಟ್ಟಿದ್ದಾರೆ ಕಾಲೇಜಿನ.
ಅದೇ.
85 ನನ್ನ ಮನೆ ಒಂದು ಅರ್ಧದಲ್ಲಿ ಕಟ್ಟಿ 10 ಲಕ್ಷ ಲೋನ್ ಮಾಡಿದೆ. ನನಗೆ ಅದು ಕಟ್ಟಲಿಕ್ಕೆ ಆಗಲಿ ಅಂದರೆ ಕೊರೋನಾ ಟೈಮಲ್ಲಿ ನಾನು ಕಟ್ಟಿದ್ದೆ, ಬಾಕಿ ಇರಲಿಲ್ಲ. 1.5 ಲಕ್ಷ ಬಾಕಿ ಆಯಿತು. ಅದು ಏಲಮಿಗೆ ಹೋಗಲಿ ಅಂತ ಬಿಟ್ಟು ಬಿಟ್ಟೆ ನನ್ನ ಮಗಳದ ಎಜುಕೇಷನ್ ಆಗಲಿ ಅಂತ ಹೇಳಿ. ನನಗೆ ಅದೇ ಬೇಕಿತ್ತು, ಮಗಳ ಒಂದು ಎಜುಕೇಷನ್, ಅವಳ ಆಸೆ ಒಂದು ಮುಗಿಸಿಕೊಡುವ ಅಂತ ಹೇಳಿ. ಆಸೆ ಈಗ ನಿರಾಸೆ ಆಯ್ತಲ್ಲ ದೇವರೇ.